ಅಲ್ಲಿಯೂ ಕೂಡ ನಮ್ಮಂತ ಮದುವೆ ಆದ ಹೆಣ್ಣು ಮಕ್ಕಳಿಗೆ ತವರು ಮನೆಯಿಂದ ಕರೆ ಬರುತ್ತಾರೆ ಅಂತ ಎಷ್ಟೊಂದು ಖುಷಿಯಾಗಿರ್ತಾರೆ. ಆದ್ರೆ ಏನ್ ಮಾಡೋದು, ನನ್ನ ಹಣೆ ಬರಹದಲ್ಲಿ ಆ ಸೌಭಾಗ್ಯ ಬರ್ದಿಲ್ಲ. ಇರ್ಲಿ ಇದ್ರು ನಾನು ಹೋಗ್ಬೋದಾಗಿತ್ತು, ಆದ್ರೆ ಏನ್ ಮಾಡೋದು, ಅದೆಲ್ಲ ನನ್ನ ದುರ್ದೈವ.
ಮಂಜುಳಾ, ಏನು ಮಾಡುತ್ತಿರುವೆ? ಮೈದುನರು ಮನೆಯಲ್ಲಿಲ್ಲವೇ?
ಇಲ್ಲ ಬನ್ನಿ ಸ್ವಾಮಿ, ಅವರು ಹೊರಗಡೆ ಹೋಗಿದ್ದಾರೆ.
ಮಂಜುಳಾ, ನಿನ್ನ ಕಣ್ಣಲ್ಲಿ ನೀರು ಏಕೆ ಈ ರೀತಿ ಅಳುತ್ತಿರುವೆ? ಏಕೆ, ಏನಾಯಿತು?
ಇಲ್ಲ ರೀ, ಹಾಗೇನಿಲ್ಲ, ಸ್ವಲ್ಪ ತವ್ರ ಮನೆ ನೆನಪಾಯ್ತು ಅಷ್ಟೇ.
ಹುಚ್ಚೆ, ತವರಿನ ಕಡೆ ನೆನಪಾಯಿತೆಂದು ಈ ರೀತಿ ಹಬ್ಬದ ದಿನ ಕಣ್ಣೀರು ಹಾಕುತ್ತಾ ನಿಂತರೆ ನಿನ್ನ ಮನಸ್ಸಿಗೆ ಸಂತೋಷವಾಗುತ್ತದೆ. ನೋಡು ಮಂಜುಳಾ, ನೀನು ತವರಿನ ಕಡೆ ನೆನಪಾಯಿತೆಂದು ನಿನ್ನ ಮನಸ್ಸಿಗೆ ನೋವುಂಟು ಮಾಡಿಕೊಳ್ಳಬೇಡ. ಏಕೆ, ಇದು ನಿನ್ನ ಮನೆಯಲ್ಲವೇ?
ಹಾಗಲ್ಲ ರೀ, ಒಂದು ಹೆಣ್ಣಿಗೆ ಗಂಡನ ಮನೆಯಲ್ಲಿ ಎಷ್ಟೇ ಸುಖ ಸೌಭಾಗ್ಯ ಇದ್ರೂ ಕೂಡ ತವ್ರ ಮನೆಯನ್ನು ಮರೆಯಲು ಸಾಧ್ಯನಾ ರೀ?
ಮಂಜುಳಾ, ಈ ಮನೆಯಲ್ಲಿ ನಿನಗೆ ಏನಾದರೂ ಕಡಿಮೆ ಆಗಿದರೆ ನನಗೆ ಹೇಳು, ನಾನು ತಂದು ಕೊಡುತ್ತೇನೆ.
ಛೇ ಛೇ
ಆದರೆ ನೀನು ಯಾವತ್ತೂ ಕಣ್ಣೀರು ಹಾಕಕೂಡದು. ನೀನು ಯಾವಾಗಲೂ ನಗುನಗುತ್ತಾ ಇರಬೇಕೆನ್ನುವುದೇ ನನ್ನ ಆಸೆ.
ಛೇ ಛೇ, ಹಾಗೇನಿಲ್ಲ ಸ್ವಾಮಿ, ಈ ಮನೆಯಲ್ಲಿ ನನಗೇನು ಕಡಿಮೆ ಆಗಿದೆ ಹೇಳಿ? ದೇವ್ರಂತ ನನ್ನ ಗಂಡ, ಹುಲಿ ಅಂತ ನನ್ನಿಬ್ಬರ ಮೈದುನರಿರುವಾಗ ಅದು ನನ್ನ ಸೌಭಾಗ್ಯ. ನನಗೇನ್ ಕಡಿಮೆ ಆಗಿದೆ ಹೇಳಿ?
ಮಂಜುಳಾ, ಈ ಮನೆಯಲ್ಲಿ ನಿನಗೆ ಏನಾದರೂ ತೊಂದರೆ ಆಗಿದರೆ ನನಗೆ ಹೇಳು.
ಹಾಗಾದ್ರೆ ನನ್ನದೊಂದು ಮಾತು ನಡೆಸ್ಕೊಡ್ತೀರಾ?
ಒಂದು ಏಕೆ, ಹತ್ತು ಹೇಳು, ಖಂಡಿತ ನಡೆಸಿಕೊಡುತ್ತೇನೆ.
ಸ್ವಾಮಿ, ನಮ್ಮಿಬ್ಬರ ಮೈದುನರ ಮದುವೆ ಮಾಡ್ಬೇಕಂತ ಈ ನಿಮ್ಮ ಸತಿ ಆಸೆ ರೀ.
ಅಂತೂ ಮೈದುನರ ಮದುವೆ ಮಾಡಿ ಮೈದುನರ ಹೆಂಡತಿಯರು ಮನೆಗೆ ಬಂದ ತಕ್ಷಣ ಎಲ್ಲ ಮನೆ ಕೆಲಸದ ಜವಾಬ್ದಾರಿಯನ್ನು ಅವರಿಗೆ ಒಪ್ಪಿಸಿ ನೀನು ಹಾಯಾಗಿರ್ಬೇಕೆನ್ನುವುದೇ ನಿನ್ನ ಆಸೆ ಅಂತ ಕಾಣುತ್ತದೆ.
ಹಾಗಲ್ಲ ರೀ, ರಾಜುವಿನ ಓದು ಕೂಡ ಮುಗಿದಿದೆ. ಅದು ಅಲ್ಲದೆ ಅರ್ಜುನ ಕೂಡ ಮದುವೆ ವಯಸ್ಸಿಗೆ ಬಂದಿದ್ದಾನೆ. ಅಂದ್ಮೇಲೆ ಅವರಿಬ್ಬರಿಗೆ ಮದುವೆ ಮಾಡುವುದು ಹಿರಿಯರಾದ ನಮ್ಮ ಕರ್ತವ್ಯ ಅಲ್ವೇನ್ರಿ?
ಮಂಜುಳಾ, ತಮ್ಮಂದಿರ ಮೇಲೆ ನನಗೆ ಪ್ರೀತಿ ಇಲ್ಲವೆಂದು ತಿಳಿದಿರುವ್ಯಾ? ನಾನು ಅದೇ ವಿಚಾರದಲ್ಲಿದ್ದೇನೆ. ತಮ್ಮಂದಿರು ಬರಲಿ, ವಿಚಾರ ಮಾಡಿ ಒಂದು ತೀರ್ಮಾನಕ್ಕೆ ಬರೋಣ.
ಅಣ್ಣ ಅತ್ತಿಗೆ, ಅಣ್ಣ ಅತ್ತಿಗೆ ಇಬ್ಬರು ಏನೋ ವಿಚಾರ ಮಾಡುತ್ತಾರಂತ ಕಾಣುತ್ತದೆ. ಏನದು ಅಣ್ಣ?
ಬನ್ನಿ ತಮ್ಮಂದಿರೇ, ನಿಮ್ಮಿಬ್ಬರ ಬಗ್ಗೆನೇ ವಿಚಾರ ಮಾಡುತ್ತಾ ನಿಂತಿದ್ದೇವೆ.
ಅಣ್ಣ, ಏನದು ನಮ್ಮಿಬ್ಬರ ಬಗ್ಗೆ ವಿಚಾರ ಮಾಡುವಂತ ವಿಷಯ?
ನೋಡಪ್ಪ ಮೈದುನ, ನಿಮ್ಮಿಬ್ಬರ ಮದುವೆ ಮಾಡ್ಬೇಕಂತ ನಾವು ನಿರ್ಧಾರ ಮಾಡಿದ್ದೇವೆ.
ಅತ್ತಿಗೆ, ಇಷ್ಟು ಬೇಗ ಯಾಕಮ್ಮ ನಮಗೆ ಮದುವೆ? ಈಗಾಗಲೇ ರಾಜುವಿನ ಓದಿಸುವ ಸಲುವಾಗಿ ಮಾಡಿರುವ ಸಾಲವೇ ಸಾಕಷ್ಟು ಇದೆ. ಆ ಸಾಲ ತೀರಿದ ಮೇಲೆ ನೋಡಿದರಾಯಿತು.
ರಾಜು, ನಿನ್ನ ಅಭಿಪ್ರಾಯ ಏನಪ್ಪ?
ಅಣ್ಣನಿಗೆ ಮದುವೆ ಬೇಡ ಬಂದ ಮೇಲೆ ಅವನ ತಮ್ಮನಾದ ನನಗೆ ಕಮ್ಮ ಮದುವೆ. ಅದು ಅಲ್ಲದೆ ಮದುವೆ ಆದ ಮೇಲೆ ಹೆಂಡತಿ ಸಂಸಾರ ಅದು ಇದು ಎನ್ನುತ್ತಾ ಹೆಂಡತಿಯ ಜೊತೆ ಚಕ್ಕಂದ ಹೊಡೆಯುತ್ತಾ ಕುಳಿತರೆ ಇಲ್ಲಿವರೆಗೂ ನೀವು ನನ್ನನ್ನು ಓದಿಸಿದ್ದು ವ್ಯರ್ಥವಾಗುತ್ತದೆ ಅಲ್ಲ ಅತ್ತಿಗೆ. ನನಗೆ ಯಾವುದಾದರೂ ಒಂದು ನೌಕರಿ ಸಿಕ್ಕ ಮೇಲೆ ಮದುವೆ ಆಗಿ ನಿಮ್ಮ ಸೇವೆ ಮಾಡುತ್ತಾ ಕಾಲ ಕಳೆಯಬೇಕೆನ್ನುವ ಆಸೆ ಅತ್ತಿಗೆ, ನನ್ನ ಆಸೆ.
Sir, post sir. Raju, ಎಲ್ಲಿಂದ ಬಂದಿದೆಯಪ್ಪ ಕಾಗದ?
ಅಣ್ಣ, ಬೆಂಗಳೂರು ಸ್ಟೇಟ್ ಬ್ಯಾಂಕಿನಿಂದ ಬಂದಿದೆ ಅಣ್ಣ.
ಏನಪ್ಪ ವಿಷಯ?
ಅಣ್ಣ, ಬೆಂಗಳೂರು ಸ್ಟೇಟ್ ಬ್ಯಾಂಕಿನಲ್ಲಿ ಮ್ಯಾನೇಜರ್ ಕೆಲಸಕ್ಕೆ ಇಂಟರ್ವ್ಯೂ ಕರೆದಿದ್ದಾರೆ ಅಣ್ಣ.
ಸಂತೋಷವಾಯಿತು ರಾಜು, ತುಂಬಾ ಸಂತೋಷವಾಯಿತು. ಇಂಟರ್ವ್ಯೂ ಎಂದಿದೆಯಪ್ಪ?
ಅಣ್ಣ, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಇಂಟರ್ವ್ಯೂ ಕೊಡಲು ಬೆಂಗಳೂರಿಗೆ ಹೋಗಬೇಕಣ್ಣ, ಬೆಂಗಳೂರಿಗೆ ಹೋಗಬೇಕು.
ನೋಡಪ್ಪ ಮೈದುನ, ಆ ನನ್ನ ತಾಯಿ ಕರೆಮ್ಮ ದೇವಿ ಆಶೀರ್ವಾದ ಸದಾ ನಿನ್ನ ಮೇಲೆ ಇರುತ್ತೆ. ನನಗೆ ತುಂಬಾ ಸಂತೋಷವಾಗ್ತಾ ಇದೆ ಮೈದುನ.
ನಿಮಗೆಲ್ಲರಿಗೂ ಸಂತೋಷವಾಗಿದೆ, ಆದರೆ ನನಗೆ ಅಸಂತೋಷವಾಗಿದೆ.
ಏನು ಮಾತನಾಡುತ್ತಿರುವೆ ರಾಜು? ನಿನಗೆ ಮ್ಯಾನೇಜರ್ ಪೋಸ್ಟ್ ಬಂದಿರುವುದು ಸಂತೋಷದ ವಿಷಯವಲ್ಲ ಎಂದು ಹೇಳುತ್ತಿರುವೆ. ಏಕೆ ಆ ನೌಕರಿ ನಿನಗೆ ಇಷ್ಟವಿಲ್ಲೇನಪ್ಪ?
ಇಷ್ಟವಿದೆ ಅಣ್ಣ, ಆದರೆ ಮ್ಯಾನೇಜರ್ ಕೆಲಸಕ್ಕೆ ಈಗಿನ ಕಾಲದಲ್ಲಿ ಅಂದಾಜು ಒಂದು ಲಕ್ಷ ಹಣವಾದರೂ ಬೇಕೇ ಬೇಕಣ್ಣ, ಒಂದು ಲಕ್ಷ ಹಣವಾದರೂ ಬೇಕೇ ಬೇಕಾ?
ಹಾ, ಒಂದು ಲಕ್ಷ ಹಣನ? ಅಪ್ಪ, ನಾವಿರುವ ಸ್ಥಿತಿಯಲ್ಲಿ ಒಂದು ಲಕ್ಷ ಹಣ ಎಲ್ಲಿಂದ ತರುವುದಪ್ಪ, ಎಲ್ಲಿಂದ ತರುವುದು?
ಇದೇ ನನ್ನ ನಿನ್ನ ಕಣ್ಣಲ್ಲೂ ನೀರು. ಗಂಡು ಹುಲಿಯಂತೆ ಈ ನಿನ್ನ ತಮ್ಮ ಅರ್ಜುನ ಇರುವಾಗ ನಿನಗೇಕ ನಾ ತಮ್ಮನ ನೌಕರಿಯ ಕಳಿಸುವ ಚಿಂತೆ? ನನ್ನನ್ನೇ ನಾನು ಜೀತದಾಳಾಗಿ ಮಾಡಿಕೊಂಡು ಎಲ್ಲಾದರೂ ಹಣ ತರುತ್ತೇನೆ. ತಮ್ಮನ ನೌಕರಿ ಕಳಿಸೇ ಕಳಿಸುತ್ತೇನೆ ಅಣ್ಣ, ಕಳಿಸೇ ಕಳಿಸುತ್ತೇನೆ.
ಅರ್ಜುನ, ಜೀತದ ಹಾಳಾಗಿ ಹಣ ತಂದು ಕೊಡುವಷ್ಟು ಸಮಯ ನಮಗಿಲ್ಲಪ್ಪ. ನಮಗಿರುವುದು ಕೇವಲ ಹನ್ನೆರಡು ಗಂಟೆಗಳು ಮಾತ್ರಪ್ಪ ಕಾಲಾವಕಾಶ.
ಅಣ್ಣ, ಈ ನಿನ್ನ ತಮ್ಮನಿಗೆ ಹನ್ನೆರಡು ಗಂಟೆಗಳ ಅಲ್ಲ, ಕೆಲವು ಎರಡು ಗಂಟೆಗಳು ಸಾಕಣ್ಣ. ತಮ್ಮನಿಗೆ ಹಣ ಯೋಜನೆ ಮಾಡೇ ಮಾಡುತ್ತೇನೆ.
ಅರ್ಜುನ, ಈ ಸಮಯದಲ್ಲಿ ನನಗೇನು ಮಾಡಬೇಕೆನ್ನುವುದೇ ಒಂದು ತೋಚದಂತಾಗಿದೆ ಅಪ್ಪ, ತೋಚದಂತಾಗಿದೆ.
ಅಣ್ಣ, ನನ್ನ ಸಲುವಾಗಿ ನೀವೇ ಕಣ್ಣ ಇಟ್ಟು ತೊಂದರೆ ತೆಗೆದುಕೊಳ್ಳುತ್ತೀರಾ? ನಿಮಗೆ ತ್ರಾಸ ಮಾಡಿ ನಾನು ಆ ನೌಕರಿಗೆ ಹೋಗೋದೇನು ಪ್ರಯೋಜನ? ನಾನು ಆ ಇಂಟರ್ವ್ಯೂಗೆ ಹೋಗೋದನ್ನೇ ಬಿಟ್ಟು ಬಿಡುತ್ತೇನೆ.
ರಾಜು, ಸುಖ ದುಃಖ ಅನ್ನೋದು ಮಾನವನಿಗೆ ಬರುವುದು ಸಹಜ ಕಣಪ್ಪ. ನೋಡು, ಇಲ್ಲದ ವಿಷಯದ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ. ಆ ದೇವರ ಮೇಲೆ ಭಾರ ಹಾಕು, ಆ ದೇವರ ಆಶೀರ್ವಾದ ಸದಾ ನಮ್ಮ ಮೇಲಿರುತ್ತೆ. ನೋಡಪ್ಪ, ಇವತ್ತು ನಾಗರ ಪಂಚಮಿ, ನಾಗರಾಜನಿಗೆ ಹಾಲೆರೆದು ನಾವೆಲ್ಲರೂ ಸಂತೋಷವಾಗಿರೋಣ ಬನ್ನಿ.
ನಮ್ಮ ಮನೆಯಲ್ಲಿ ದಿನವೂ ಮೆರಗೋ ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ. ನಮ್ಮ ಮನೆಯಲ್ಲಿ ದಿನವೂ ಮೆರಗೋ ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ. ಜೇನಿನ ಸವಿಗೂಡಿದೆ ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮೆರಗೋ ಚೈತ್ರವೇ. ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಮೊಗ್ಗು ಅರಳಿದರೆ ಕೂಡಿದ ಸಾವಿರ ವರ್ಷವು. ಕಣ್ಣೆರಡು ಇರಬಹುದು, ನೋಟಗಳೊಂದೇ ಎಲ್ಲವೇ, ರೂಪಗಳು ಎರಡೆರಡು, ಹೃದಯ ಒಂದೇ ಎಲ್ಲ. ನೀ ಜೀವನ ಸಂಜೀವಿನಿ, ನನ್ನ ಆಶಯ ನೀ ಹೇಳು ಶುಭಾಶಯ. ಆಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ಯಾಗೆಯಾದನು ನೋಡಿರಿ.
ಶಿಲುಬೆಯನ್ನು ಏರಿದರು ನಗುವಿನ ಒಲುಮೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶದ ನೀನಾದೆ. ಈ ಕಣ್ಗಳೇ ಕೊಡೆಯಾಗಲಿ, ಕಣ್ಣಿನ ಹನಿಯಲ್ಲಿ ಇರುವೇಕೆ ಹೂಮಳೆ. ನಮ್ಮ ಮನೆಯಲ್ಲಿ ದಿನವೂ ಮೆಲುಗು ಚೈತ್ರವೇ. ಲಾ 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 ಲಾ. ಕೊಲೆ ಸುಳಿಗೆ ಕಳು ಮಾಡಿ ಬೆಟ್ಟದೆತ್ತರಕ್ಕೆ ತಮ್ಮ ಬಂಡ ಶ್ರೀಮಂತಿಕೆಯನ್ನು ಬೆಳೆಸಿಕೊಂಡು ಬಡವರ ಹೊಟ್ಟೆ ಮೇಲೆ ಹೊಡೆದು ಬದುಕುತ್ತಿರುವ ಕೆಟ್ಟ ವಿಷ ಸರ್ಪಗಳನ್ನು ನಾಶ ಮಾಡುವುದೇ ಈ ಟೈಗರ್ ಕರ್ಣನ ಗುರಿ. ಬಟ್ ನನ್ನ ತಂದೆ ತಾಯಿ ತಮ್ಮಂದಿರ ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚುವುದಕ್ಕಾಗಿ ನಾನು ಇಷ್ಟು ದಿನ ರೌಡಿಯಾಗಿ ಊರೂರ ಅಲೆದಾಡುತ್ತಿರುವೆ. ಆ ದುಷ್ಟ ಯಾರೆಂದು ಪತ್ತೆ ಹಚ್ಚಿ ಅವರ ರುಂಡ ಚೆಂಡಾಡಿದಾಗಲೇ ನನ್ನ ಸೇಡಿನ ಕ್ರಾಂತಿ ಜಾಲೆಗೆನುತ್ತದೆ.
Hello Nicobar rowdy tiger Karna.
Hello Karna, ನಾನು ನಿನ್ನ ಪಾರ್ಟ್ನರ್ ಪ್ರತಾಪ್ ಮಾತನಾಡುವುದು.
ಏನು ವಿಷಯ?
ಮಂಗಳೂರು ಮಣಿಪಾಲ್ ಬ್ಯಾಂಕ್ನಿಂದ ಆ ಬಾಂಬೆದಾದ ಚಕ್ರತೀರ್ಥನ ಕಡೆಯವನು ಹತ್ತು ಲಕ್ಷ ಬೆಲೆ ಬಾಳುವ ಬಂಗಾರದ ಪದಕವನ್ನು ಸೂಟ್ಕೇಸ್ನಲ್ಲಿ ಬಚ್ಚಿಕ್ ಬಚ್ಚಿಟ್ಟುಕೊಂಡು ವಿದೇಶಕ್ಕೆ ಹೊರಟಿದ್ದಾನೆ. ಬೇಗ ನಾನು ಮರ್ಡರ್ ಮಾಡಿ ಹತ್ತು ಲಕ್ಷ ಬೆಲೆ ಬಾಳುವ ಬಂಗಾರದ ಪದಕವನ್ನು ತೆಗೆದುಕೊಂಡು ಬರಬೇಕು.
ಅವನು ನೋಡಲಿಕ್ಕೆ ಹೇಗಿರುವನು?
ಸುಮಾರು ಐದು ಫೋಟೋ ಆರು ಇಂಚು ಎತ್ತರ, ಸಾಧುಗೊಪ್ಪ ಮೈಬಣ್ಣ, ಸ್ವಲ್ಪ ಸಣ್ಣ ಸಣ್ಣ ದಾಡಿಗಳಿವೆ.
ಓಕೆ ಪ್ರತಾಪ್, ಓಕೆ. ಚಕ್ರತೀರ್ಥ ಚಕ್ರತೀರ್ಥನೆಂದು ಹೆಸರಿಟ್ಟುಕೊಂಡು ಈ ಕಲಿಕಾಲದ ಪೆದ್ದ ಜನರನ್ನು ಚಿತ್ರ ವಿಚಿತ್ರ ಮಾಡಬೇಕೆಂದು ಬಾಂಬೆಯಲ್ಲಿ ಕುಳಿತು ನೀನಾಡಿಸುತ್ತಿರುವ ಈ ಸಮರ ಯುದ್ಧದಲ್ಲಿ ಗಂಡುಗಲಿ ನಾನಾಗೆ ಬಂದು ನೀನು ಕಳಿಸುತ್ತಿರುವ ಬಂಗಾರದ ಪದಕವನ್ನು ನನ್ನ ಕೈ ಶಿವ ತಗೊಳ್ಳದಿದ್ದರೆ ಮೇರಾ ನಾಮ್ the Andaman and Nicobar out of country rowdyism tiger ಕರ್ಣನೇ ನಹಿ.
ನನ್ನ ಸ್ಟಾಪಿಟ್ ಅನ್ನಲು ನೀನ್ಯಾರು?
ನಾನ್ಯಾರು? ಏಯ್ ಬಚ್ಚೆ, ನಾನು ಯಾರಾದರೆ ನಿನಗೇನು? ಸುಮ್ಮನೆ ಮೊದಲು ನಿನ್ನ ಕೈಯಲ್ಲಿರುವ ಸುಟಿಗೇಸನ್ನು ನನ್ನ ಪಾದಕ್ಕೆ ಅರ್ಪಿಸಿ ಕಾಲ್ತಗಿ.
ನಾನು ಯಾರೆಂಬುದನ್ನು ತಿಳಿದೆ ನನಗೆ ಈ ತರ ಮಾತನಾಡುತ್ತಿರುವೆ. ನಾನು ಯಾರು ಎಂದು ಗೊತ್ತಾ? ನಾನು ಆ ಬಾಂಬೆ ಹೇಳಿ ಚಕ್ರವರ್ತಿ ಕಡೆಯವನು.
ಬಾಂಬೆ ಹುಲಿ. ಅರೇ ಬಚ್ಚೆ, ನೀನು ಬಾಂಬೆ ಹುಲಿ ಕೈಯಲ್ಲಾದರೇನು, ಅಂಡರ್ ಎಲ್ಲರಾದರೇನು? ಈ ಕರ್ಣ ಒಮ್ಮೆ ಕಣ್ ತೆರೆದು ಕಾಲ್ ಕೆದರಿ ಸಿಡಿದೆದ್ದು ನಿಂತರೆ ಕಾಲ್ ಕೆದರಿ ಹುಡಿ ಧೂಳಕ್ಕೆ ಎದೆ ಒಡೆದುಕೊಂಡು ಸತ್ತು ಹೋಗುಯ. ಸುಮ್ಮನೆ ಈ ಕರ್ಣನನ್ನು ಎದುರು ಹಾಕಿಕೊಂಡು ನಿನ್ನ ಹೆಂಡತಿಯನ್ನು ಮೊಂಡೇನಾಗಿ ಮಾಡಬೇಡ ಬೇಟಾ. ಮರ್ಯಾದೆಯಿಂದ ಸುಟ್ಟಿಗೆಸನ್ನು ಇಲ್ಲಿಂದ ನನಗೆ ಕೊಟ್ಟು ಸುಮ್ಮನೆ ಇಲ್ಲಿಂದ ಕಾಲ್ ತೆಗಿ.
ನನ್ನ ರುಂಡ ಬಿದ್ದು ನನ್ನ ಹೆಂಡತಿ ಮುಂಡಿ ಆದರೂ ಚಿಂತೆ ಇಲ್ಲ. ನನಗೆ ಅನ್ನ ಹಾಕಿದ ನನಗೆ ಅನ್ನ ಹಾಕಿ ಸಾಕಿದ ದನಿಗೆಂದು ಮೋಸ ಮಾಡಲು ಸಾಧ್ಯವೇ ಇಲ್ಲ.
ಹಾಗಾದರೆ ನಿನ್ನನ್ನು ಸುಮ್ಮನೆ ಬಿಟ್ಟರೆ ನನ್ನ ಪಾರ್ಟ್ನರ್ಗೆ ಮೋಸ ಮಾಡಿದಂತಾಗುತ್ತದೆ. ಸಯಸಿಕೋ ಮಗನೇ ಕರ್ಣನ ಗುಂಡಿನ ಹೊಡೆತವನ್ನ.
ಬೆಂಕಿಯನ್ನು ಮುಷ್ಟಿಯಲ್ಲಿ ಹಿಡಿಯಬಲ್ಲೆ, ಬರ ಸಿಡಿಲು ಬಡಿದರು ಬದುಕಬಲ್ಲೆ, ಬೆಟ್ಟವನ್ನು ವಿಭಾಗ ಮಾಡಬಲ್ಲೆ. ಬಟ್ ಈ ಕರ್ಣನಿಗೆ ಎದುರಾದ ಕುನ್ನಿಗಳ ಗತಿ ಸಾವೇ ಗತಿ. ಈ ಕರ್ಣ ಸಿಡಿದೆದ್ದು ನಿಂತರೆ ಕೋಲ್ ಮಿಂಚು ಹೊಡೆದಂತೆ, Dilli hokka punda huliಯಂತೆ. ಪ್ರತಾಪ್, ಏ ಪ್ರತಾಪ್, ಏಯ್, ಯಾರ ನೀನು ಕತೆ? ಪುಂಡರಿಗೆಲ್ಲ ಗಂಡ, ಪುಂಡರ ಗಂಡ. ನಿಮ್ಮಂತ ಸೊಕ್ಕಿನ ಹುಲಿಗಳಿಗೆ ಮಿಕ್ಕಿದ ಹುಲಿ ಟೈಗರ್ ಕರ್ಣ. ಇಪ್ಪತ್ತೈದು ಹಳ್ಳಿಗಳಿಗೆ ಒಡೆಯನಾಗಿ ಇಡೀ ದಿಲ್ಲಿ ಅಂಡವಾಡನ್ನೇ ಕಿರುವಳಲ್ಲಿ ಆಟ ಆಡಿಸುತ್ತಿರುವ ನನ್ನ ಮಿತ್ರ ಪ್ರತಾಪನನ್ನ ಹೆಸರಿಟ್ಟು ಕರೆಯೋದಲ್ಲದೆ ಅವನ ಸ್ನೇಹಿತನಾದ ಈ ಸರ್ವ ವೇಗದ ಸರ್ದಾರ ಪ್ರದೀಪ ಯಾರೆಂದು ಕೇಳುವಷ್ಟು ಕೊಬ್ಬೆನೋ ನಿನಗೆ? ಕೋಪ.
ಕೋಪವನ್ನಲೇ ಮಪ್ಪ, ನೀನು ಮಾತನಾಡುವ ಸ್ಟೈಲ್ ಕೇಳಿದರೆ ಸಂಗೊಳ್ಳಿ ರಾಯಣ್ಣ, ವೀರ ಸಿಂಧೂರ ಲಕ್ಷ್ಮಣ ಅಂತ ಇದ್ದೆ. ಬಟ್ ನೀನೊಬ್ಬ ಬಚ್ಚ ಲೇ ಕರ್ಣ, ಬರೀ ಕರ್ಣ ಅಷ್ಟೇ ಅಲ್ಲ ಲೇ ಕುಟ್ಟೆ, ಕರುಣೆ ಬಂದರೆ ಕರ್ಣ, ಕಟ್ಟುಕನ್ನಾದರೆ ನಿನ್ನ ಕರ್ಮ. ನೋಡು, ನಂದೇನಿದ್ರು ಏಕ್ ಮಾರ್ ದೋ ತುಕಡ ಸ್ಟೈಲ್. ಸುಮ್ಮನೆ ನನ್ನ ಜೊತೆ ವಾದಿಸಿ ನಿನ್ನ ಪ್ರಾಣವನ್ನು ಕಳೆದುಕೊಳ್ಳಬೇಡ. ಪ್ರತಾಪನನ್ನು ಕರೆ, ಇಲ್ಲದಿದ್ದರೆ
ಪ್ರದೀಪ್, ಏನಿದಿಲ್ಲ, ಮನೆಗೆ ಬಂದ ಅತಿಥಿ ಜೊತೆ ಹೇಗೆ ನಡೆದುಕೊಳ್ಳುವುದು ಪರಿಜ್ಞಾನವಿಲ್ಲವೇ ನಿನಗೆ? I am sorry partner, you are welcome.
Pratap, ಏನಿದೆಯಲ್ಲ, ನನಗೆ ಸಿಕ್ಕಂತೆ ಮಾತನಾಡಿದ ಇವನ ಜೊತೆ ನಿನ್ನ ಸ್ನೇಹವೇ?
Don't worry Pradeep, don't worry. ಇವರೆಂದು ಯಾರೆಂದು ಗೊತ್ತಾ?
ನೀವು ಇವರು ಯಾರು ಅಂತ ಹೇಳಿದ್ರೆ ತಾನೇ ನಮಗೆ ಗೊತ್ತಾಗೋದು.
ಸಣ್ಣ, ಮೊನ್ನೆ ನಾ ತಿಳಿಸಿಲ್ಲವೇ ನಿನಗೆ ನನಗೊಬ್ಬ ಹೊಸ ಪಾರ್ಟ್ನರ್ ಸಿಕ್ಕಿದಾನಂತ?
ಓಹೋ, ಅಂದರೆ ಇವರು ಕರ್ಣನ?
Yes, Andaman Nicobar out of country tiger ಕರ್ಣನೇ ಇವರು.
ಓಹೋ, ಅಂದಂಗ ಒಂದು ನಮೂನಿ ಇವ್ರು ಹುಲಿಗತೆ ಗುಡುಗು ಸಾಕತ್ತಿದ್ರು. ನನಗ ಮೊದಲೇ ಗೊತ್ತಾಗಿತ್ತು ಇವ್ರು ಕರ್ಣನೇ ಇರ್ಬೇಕಂತೇಳಿ. ಹೌದು, ಅನ್ಕೊಂಡೇನ್ರಿ.
ಹಾ ಕರ್ಣ, ನಾ ಹೇಳಿದ ಕೆಲಸ ಏನಾಯ್ತು?
ಹೇಳಿದ ಕೆಲಸ ಸಕ್ಸಸ್ ಮಾಡದೆ ಸೋತು ಹಿಂತಿರುಗಿ ಬರುವುದು ಈ ಟೈಗರ್ ಕರ್ಣನ ಜೀವನದಲ್ಲೇ ಬಂದಿಲ್ಲ. ಈ ಕರ್ಣ ಒಮ್ಮೆ ಮನಸ್ಸು ಮಾಡಿ ಮಾತು ಕೊಟ್ಟರೆ ನಾ ಮಾಡುತ್ತಿರೋ ಕಾರ್ಯಕ್ಕೆ ಆ ಬ್ರಹ್ಮ ಕೂಡ ಎದುರಾದರು ಎದುರಾದವರ ತಲೆ ಬುರುಡೆ ಉಳಿಸಿ ಬರ್ತಾನೆ ಈ ಗಂಡೆದೆಯ ಗಂಡು.
ಓಕೆ ಕರ್ಣ, ನೀ ಅವನನ್ನು ಮರ್ಡರ್ ಮಾಡಿ ಆ ಬಂಗಾರದ ಪದಕವನ್ನು ತರುವಾಗ ದಾರಿಯಲ್ಲಿ ನಿನ್ನನ್ನು ಪೊಲೀಸರು ಅಟ್ಯಾಕ್ ಮಾಡಿದರೆ ನಿನ್ನ ಗತಿ?
ಪೊಲೀಸ್! ಈ ಕರ್ಣನನ್ನು ಹಿಡಿಯುವ ಪೊಲೀಸರು ಇನ್ನೂ ಈ ಕರ್ನಾಟಕದಲ್ಲಿ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಒಂದು ವೇಳೆ ಹಿಡಿದು ಲಾಕಪ್ಪಿ ಹಾಕಿದರೆ ಆ ಜೈಲು ಕಂಬಿಯನ್ನೇ ಮುರಿದು ಮುರಿದು ಹೊರಬರಬಲ್ಲ ಈ ಗಂಡದೇ ಗಂಡು. ತೆಗೆದುಕೋ ಈ ಸುಟ್ಕೇಸ್.
ಓಕೆ ಕರ್ಣ, ನಿನಗೋಸ್ಕರ ಒಂದು ಹದಿನಾರನೇ ವಯಸ್ಸಿನ ಒಂದು ಫಾರಿನ್ ಮಾಲು ತಂದಿದ್ದೇನೆ, ಬಾ ಅದರ ರುಚಿ ನೋಡುವಂತೆ.
ನೀನು ಹೇಳಿದ ಹಾಗೆ ನನ್ನ ಕೆಲಸವನ್ನು ಮುಗಿಸಿದ್ದೇನೆ. ಮಾವಿಗೀಲು ನನಗೆ ಬೇಕಾಗಿಲ್ಲ. ಅವರನ್ನು ನೀನೇ ಅನುಭವಿಸು. ಯಾಕೆಂದರೆ ಹೆಣ್ಣೆಂದರೆ ಕರ್ಣನಿಗೆ ಆಗೋದಿಲ್ಲ.
ಸಿಂಹದಂತೆ ಗರ್ಜಿಸಿ, ಹಸಿದ ಹುಲಿಯಂತೆ ಬೇಟೆಯಾಡಿ, ನರಿಯಂತಿಗೆ ಬುದ್ಧಿಯಿಂದ ಅದನ್ನೆಲ್ಲ ಕಾರಿಸಿ ನೀನೇ ನಿಜವಾದ ದಿಲೀವರೇ. ಬಾ ಕರ್ಣ, ಹೋಗೋಣ.
ನಂದು ಬೇರೆ ಕೆಲಸವಿದೆ, ನಾನಿನ್ನು ಬರುತ್ತೇನೆ. ನನ್ನ ವೈರಿಯಾದ ಅರ್ಜುನ ಹಾಗೂ ಕವಿತಾ ಒಬ್ಬರಿಗೊಬ್ಬರು ಪ್ರೀತಿಸುತ್ತಿರುವ ವಿಷಯ ಈಗಲೇ ಪ್ರತಾಪನಿಗೆ ಹೇಳೋದೇ ಬೇಡ. ಈ ಸಮಯದಲ್ಲಿ ಪ್ರತಾಪನಿಗೆ ತಿಳಿಸೋದೂ ಬೇಡ. ಹೇಗೋ ಹಕ್ಕಿ ಹಾರಾಡಿ ಕುಣಿಯುತ್ತಿರುವಾಗ ಟೇಪ್ ಮಾಡಿಕೊಂಡಿದ್ದೇನೆ. ಅದೇ ಕ್ಯಾಸೆಟ್ ಪ್ರತಾಪನ ಕೈಯಲ್ಲಿ ಕೊಟ್ಟು ನಾ ಬಿತ್ತುವೆ ಪ್ರತಾಪನ ತಲೆಯಲ್ಲಿ ವಿಷದ ಬಿತ್ತು. ಲೇ ಹುಚ್ಚು ಹಾದರದ ಹೆಣ್ಣಿ ಕವಿತಿ, ನಿಮ್ಮಿಬ್ಬರ ಪ್ರೀತಿಯನ್ನು ನಿಮ್ಮ ಅಣ್ಣ ಪ್ರತಾಪನಿಂದಲೇ ಚಿತ್ರ ವಿಚಿತ್ರ ಮಾಡಿಸಿ ನಂತರ ಮತ್ತೆ ನಿನ್ನ ಮೇಲೆ ನನ್ನ ಪ್ರೇಮದ ಮೇಲೆ ವೀಸದಿದ್ದರೆ ನನ್ನ ಹೆಸರು ಪ್ರದೀಪನೇ ಅಲ್ಲ.
ಯಾಕ್ರಿ ಪ್ರದೀಪಪ್ಪನವ್ರ, ಏನ್ ಯೋಚನೆ ಮಾಡಕತ್ತೀರಿ?
ಅದೆಲ್ಲ ನಿನಗೆ ಬೇಕು ಸೋಮಣ್ಯರ ಮಗನೇ.
ಸಣ್ಣ ಸೂಟ್ ಕೇಸು ತೆಗೆದುಕೊಂಡು ಒಳಗೆ ನಡಿ. ಪ್ರದೀಪ್ ಬಾ, ಇನ್ನೊಂದು ಡ್ರಿಂಕ್ಸ್ ಮಾಡೋಣ.
ಬೇಡ ಪ್ರತಾಪ್, ನನಗೀಗಾಗಲೇ ಬಹಳ ಆಗಿದೆ. ನನಗೆ ಫ್ಯಾಕ್ಟ್ರಿ ಕಡೆ ಕೆಲಸ ಇದೆ. ನಿನಗೆ ಮುಖ್ಯವಾದ ವಿಷಯ ತಿಳಿಸೋದಿದೆ. ನಾಳೆ ಫ್ಯಾಕ್ಟ್ರಿಗೆ ಬಂದ್ಬಿಡು.
ಆಯ್ತು, ನಾಳೆ ಸಾಯಂಕಾಲ ಬರುತ್ತೇನೆ.
ಆಯ್ತು, ನಾನು ಬರ್ತೇನೆ.